18 ಕನ್ನಡದ ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಚಂದ್ರಕಾಂತ್ ಸುಗಂಧಿ. ಬೆಳಗಾವಿ ಮತ್ತು ಗಡಿ ಭಾಷೆ ವಿಚಾರ ಇಟ್ಕೊಂಡು ಸದಾ MES ಒಂದಿಲ್ಲ ಒಂದು ಕಿರಿಕನ್ನ ಮಾಡ್ತಾ ಇರುತ್ತೆ. ಈಗ ಮತ್ತೊಂದೇ ಖ್ಯಾತೆ ತೆಗೆಯಕ್ಕೆ ಹೋಗಿ ಈಗ ಮುಖಭಂಗವನ್ನ MES ಸಂಘಟನೆ ಅನುಭವಿಸಿದೆ. ಬೆಳಗಾವಿ ಗಡಿ ಮತ್ತು ಏನು ಭಾಷೆ ವಿಚಾರವಾಗಿ ಮಹಾರಾಷ್ಟ್ರ ಮತ್ತು MES ಅನೇಕ ಸಂದರ್ಭದಲ್ಲಿ ಅನೇಕ ರೀತಿಯ ಖ್ಯಾತಿಗಳನ್ನ ತೆಗಿತಾ ಇದೆ. ಇತ್ತೀಚೆಗೆ ಏನು ಅಂತಂದ್ರೆ ಬೆಳಗಾವಿಯಲ್ಲಿ ಒಂದು ಸ್ಮೃತಿ ಭವನ ಅಂತೇಳಿ MES ನಿರ್ಮಾಣಕ್ಕಾಗಿ ಭೂಮಿ ಪೂಜೆ ನೆರವೇರಿಸಿದ್ದು ಸಾಕಷ್ಟು ವಿವಾದಕ್ಕೆ ಕಾರಣವಾಗಿತ್ತು. ಕನ್ನಡ ಪರ ಹೋರಾಟಗಾರರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಯಾಕಂದ್ರೆ ಬೆಳಗಾವಿಯಲ್ಲಿ ಬೆಳಗಾವಿ ವಿರುದ್ಧ ಹೋರಾಟ ಮಾಡಿದವರಿಗಾಗಿ ಒಂದು ಭವನ ನಿರ್ಮಾಣವಾದರೆ ಅದು MESನ ಕನ್ನಡ ವಿರೋಧಿ ಚಟುವಟಿಕೆಗಾಗಿ ಒಂದು ಶಾಶ್ವತ ಭವನ ಆದಂತಾಗುತ್ತೆ. ಅದನ್ನ ತಡಿಬೇಕು ಅಂತೇಳಿ ಕನ್ನಡ ಪರ ಹೋರಾಟಗಾರರು ಒಂದು ಆಗ್ರಹವನ್ನ ಮಾಡಿದ್ರು. ಈ ನೆಲೆಯಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಈಗ ಆ ಒಂದು ಸಂಬಂಧಪಟ್ಟವರಿಗೆ ನೋಟಿಸ್ ಕೊಡಕ್ಕೆ ಮುಂದಾಗಿರ್ತಕ್ಕಂಥದ್ದು. ಇದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಯಾಕಂದ್ರೆ 11 ಗುಂಟೆ ಜಾಗ ಖಾಸಗಿಯವರ ಜಾಗದಲ್ಲಿ ಒಂದು ಭವನವನ್ನು ನಿರ್ಮಾಣ ಮಾಡಿ ಅದಕ್ಕಾಗಿ ಮಹಾರಾಷ್ಟ್ರದಿಂದ ಅನುದಾನ ತರಕ್ಕೆ MES ಮುಖಂಡರು ಪ್ಲಾನ್ ಅನ್ನ ಮಾಡಿದ್ರು. ಮೊದಲು ಏನು ತಾವು ವಂತಿಕೆ ಸಂಗ್ರಹಿಸಿ ಈ ಒಂದು ಭವನ ನಿರ್ಮಾಣ ಮಾಡ್ತೀವಿ ಅಂತೇಳಿ ಮರಾಠಿ ಪತ್ರಿಕೆಗಳಲ್ಲಿ ಬಿಂಬಿಸಲಾಗಿತ್ತು. ಬಳಿಕ ಮಹಾರಾಷ್ಟ್ರ ಸರ್ಕಾರದಿಂದ 10 ಕೋಟಿ ರೂಪಾಯಿ ಹಣಕ್ಕಾಗಿ ಇದಕ್ಕಾಗಿ ಬೇಡಿಕೆ ಇಡಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಲಾಗಿತ್ತು. ಆದರೆ ಅದಕ್ಕೆ ಈಗ ಕೊಕ್ಕೆ ಬಿದ್ದಿರ್ತಕ್ಕಂಥದ್ದು. ಯಾಕಂದ್ರೆ ಆ ಒಂದು ಖಾಸಗಿಯವರ ಜಮೀನನ್ನ ಭೂ ಪರಿವರ್ತನೆ ಮಾಡದೆ ಈ ಏನು ಭೂಮಿ ಪೂಜೆಯನ್ನು ಮಾಡಿರೋದು ಸಾಕಷ್ಟು ವಿವಾದಕ್ಕೆ ಕಾರಣವಾಗಿದೆ. ಹೀಗಾಗಿ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಈಗ ಆ ಒಂದು ಜಮೀನಿನ ಮಾಲಕರಿಗೆ ನೋಟಿಸ್ ಕೊಡಕ್ಕೆ ಮುಂದಾಗಿರ್ತಕ್ಕಂಥದ್ದು. MESನ ಕೃತ್ಯ ಈಗ ಬಯಲಾಗಿರ್ತಕ್ಕಂಥದ್ದು. MESಗೆ ಮತ್ತೊಮ್ಮೆ ಬೆಳಗಾವಿಯಲ್ಲಿ ಮುಖಭಂಗ ಆಗಿದೆ. ಏನು 1986ರಲ್ಲಿ ಬೆಳಗಾವಿಯಲ್ಲಿ ದೊಡ್ಡ ಮಟ್ಟದ ಹಿಂಸಾಚಾರ ನಡೆದಿತ್ತು. ಬೆಳಗಾವಿಯಲ್ಲಿ ಏನು ಬೆಳಗಾವಿಯನ್ನ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತೇಳಿ ಏನು ಶರದ್ ಪವಾರ್ ಸೇರಿದಂತೆ ಅನೇಕ ಮುಖಂಡರು ಬೆಳಗಾವಿ ಚಲೋ ಅಭಿಯಾನವನ್ನ ಆರಂಭಿಸಿದ್ರು. ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಅವತ್ತು ದೊಡ್ಡ ಮಟ್ಟದ ಗಲಭೆ ಆಗಿತ್ತು. ಬೆಳಗಾವಿಯಲ್ಲಿ 10ರಿಂದ 15 ದಿನಗಳ ಕಾಲ ಬಂದಿತ್ತು ಮತ್ತು ಬೆಳಗಾವಿಯಲ್ಲಿ ಇದೇ ಸಂದರ್ಭದಲ್ಲಿ ಗೋಲಿಬಾರ್ ಆಗುತ್ತೆ. ಬೆಳಗಾವಿಗೆ ನೀರು ಪೂರೈಕೆ ಮಾಡುವಂತಹ ಪಂಪ್ಗೆ ಬೆಂಕಿ ಹಚ್ಚಲು ಉದ್ರಿಕ್ತರು ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಅದನ್ನು ನಿಯಂತ್ರಣ ಮಾಡೋಕ್ಕೆ ಪೊಲೀಸರು ಗೋಲಿಬಾರನ್ನು ಹಾರಿಸಿದ್ರು. ಈ ಒಂದು ಸಂದರ್ಭದಲ್ಲಿ 9 ಜನ ಕಾರ್ಯಕರ್ತರು ಮೃತಪಡ್ತಾರೆ. ಇವರನ್ನ ಕನ್ನಡಿಗರು ಮತ್ತು ಕರ್ನಾಟಕದ ಜನ ಹಿಂಸಾಚಾರಿಗಳು ಅಂತೇಳಿ ಹೇಳಿಕೊಂಡು ಬಂದಿದೆ. ಆದರೆ ಇವರನ್ನ ಹುತಾತ್ಮರು ಅಂತೇಳಿ MES ಪ್ರತಿ ವರ್ಷ ಜೂನ್ 1ರಂದು ಈ ಒಂದು ಹಿಂಡಲ್ಗಾ ಬಳಿಯ ಜಾಗದಲ್ಲಿ ಅವ್ರಿಗೆ ಏನು ಸಮಾಧಿ ಸ್ಥಳದಲ್ಲಿ ಅವ್ರಿಗೆ ಗೌರವವನ್ನು ಸಲ್ಲಿಸುತ್ತೆ, ಹುತಾತ್ಮ ದಿನವನ್ನ ಆಚರಣೆ ಮಾಡ್ಕೊಂಡು ಬಂದಿದೆ. ಈ ಹುತಾತ್ಮ ದಿನ ಆಚರಣೆ ಮಾಡೋಕ್ಕೆ ಯಾರು ಕೂಡ ಇದುವರೆಗೂ ಅಡ್ಡಿ ಮಾಡಿರಲಿಲ್ಲ. ಆದರೆ ಹುತಾತ್ಮರ ಹೆಸರಿನಲ್ಲಿ ಒಂದು ಭವನವನ್ನು ನಿರ್ಮಿಸಿ ಅದನ್ನ ಕನ್ನಡ ವಿರೋಧಿ ಚಟುವಟಿಕೆಗಳಿಗೆ ಕಾಯಂ ತಾಣವನ್ನಾಗಿ ಮಾಡುವಂತಹ ಕೆಲಸಕ್ಕೆ ಈಗ ಕನ್ನಡ ಪರ ಹೋರಾಟಗಾರರು ಆಕ್ಷೇಪವನ್ನು ಎತ್ತಿದ್ದಾರೆ. ಅಂತ ಸಂದರ್ಭದಲ್ಲಿ ಕಾವೇರಿ ಕೋಲ್ಡ್ ಡ್ರಿಂಕ್ಸ್ ಬಳಿಯಲ್ಲೂ ಕೂಡ ಒಬ್ಬ ಪೊಲೀಸ್ ಪೇದೆಗೆ ಬೆಂಕಿ ಹಚ್ಚಕ್ಕೆ ಏನು MES ಕಾರ್ಯಕರ್ತರು ಯತ್ನವನ್ನ ಮಾಡಿದ್ರು. ಅಂದಿನ ಹೋರಾಟದಲ್ಲಿ ಶರದ್ ಪವಾರ್ ಸೇರಿದಂತೆ ಜಗನ್ ಭುಜ್ಬಲ್ ಸೇರಿದಂತೆ ಅನೇಕ ನಾಯಕರು, ಈ ಹಿಂದಿನ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಕೂಡ ಬೆಳಗಾವಿ ಗಡಿ ಹೋರಾಟದಲ್ಲಿ ಬಂದು ಪಾಲ್ಗೊಂಡಿದ್ರು. ಈಗ ಏಕನಾಥ್ ಶಿಂದೆ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾಗಿ ಕೆಲಸವನ್ನ ಮಾಡ್ತಿದ್ರು. ಈ ಹಿಂದೆ ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಬೆಳಗಾವಿ ಗಡಿ ವಿಚಾರವನ್ನ ಅವರು ಪ್ರಬಲವಾಗಿ ಮಂಡಿಸಿದ್ರು. ಗಡಿ ಖ್ಯಾತೆಯನ್ನು ಅನೇಕ ಸಂದರ್ಭದಲ್ಲಿ ತೆಗೆದಿರ್ತಕ್ಕಂಥದ್ದು. ಹೀಗಾಗಿ ಈಗ ಇದು ಈಗಿನ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಕೂಡ ಬೆಳಗಾವಿ ಗಡಿ ವಿಚಾರದಲ್ಲಿ ಅತ್ಯಂತ ತೀಕ್ಷ್ಣ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಇದು ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ಬರ್ತಾ ಇಲ್ಲ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಇಬ್ರು ಗಡಿ ಉಸ್ತುವಾರಿ ಸಚಿವರನ್ನು ನೇಮಕ ಮಾಡಿ ಮಹಾರಾಷ್ಟ್ರ ಸರ್ಕಾರ ಒಂದು ಹೈ ಪವರ್ ಕಮಿಟಿಯನ್ನು ಕೂಡ ನೇಮಕ ಮಾಡಿದೆ. ಆದರೆ ಕರ್ನಾಟಕದಲ್ಲಿ ಯಾವುದೇ ಗಡಿ ಉಸ್ತುವಾರಿ ಸಚಿವರನ್ನ ನೇಮಕ ಮಾಡಿಲ್ಲ. ಈ ಹಿಂದೆ HK ಪಾಟೀಲ್ರನ್ನ ಬೆಳಗಾವಿ ಗಡಿ ಉಸ್ತುವಾರಿ ಸಚಿವರನ್ನಾಗಿ ನೇಮಕ ಮಾಡಲಾಗಿತ್ತು. ಅದಾದ ಬಳಿಕ ಕನ್ನಡ ಪರ ಹೋರಾಟಗಾರರು ಎಷ್ಟೇ ಸತಿ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು ಕೂಡ ಇದುವರೆಗೂ ಗಡಿ ಉಸ್ತುವಾರಿ ಸಚಿವರನ್ನ ನೇಮಕ ಮಾಡಿಲ್ಲ. ಇದು ಬೆಳಗಾವಿ ಗಡಿ ಏನು ಕನ್ನಡ ಪರ ಹೋರಾಟಗಾರರ ಆಕ್ರೋಶಕ್ಕೆ ಕಾರಣವಾಗಿರ್ತಕ್ಕಂಥ.
ಸಂಘದ ಮುಖಾಂತರ ಹಿಂಡಲ್ಗಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಒಂದು ಕಟ್ಟಡ ಕಟ್ತಾ ಇದ್ದಾರೆ, ಅನಧಿಕೃತ ಕಟ್ಟಡ ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ. ಇದರಿಂದ ನಮ್ಮ ಜಿಲ್ಲೆಯಲ್ಲಿರುವಂಥ ಕನ್ನಡಿಗರ ಹಾಗೂ ಮರಾಠಿ ಭಾಷಿಗಳ ಮಧ್ಯ ಒಂದು ಸಂಘರ್ಷ ಸೃಷ್ಟಿಯಾಗಬಹುದು ಅಂತ ಹೇಳಿ ಅವರು ನನಗೆ ಮನವಿ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಇಡೀ ಕಡತವನ್ನು ಓದಿ ಆ ಜಾಗದ ಮೇಲೆ ಏನು ಕಟ್ಟಡ ಕಟ್ಟಲಿಕ್ಕೆ ಆ ಸಂಘದವರು ಹೊರಟಿದ್ದಾರೆ, ಅದಕ್ಕೆ ಯಾವುದೇ ಪರ್ಮಿಷನ್ ಇಲ್ಲ ಹಾಗೂ ಅದು ಬಿನ್ಷೇತಿಗೆ ಆಗಲಿಲ್ಲ ಅಂತ ಹೇಳಿ ನನ್ನ ಗಮನಕ್ಕೆ ಬಂದಿದೆ. ಈ ನಿಟ್ಟಿನಲ್ಲಿ ಇವತ್ತೇ ಅವರಿಗೆ ನೋಟಿಸ್ ಜಾರಿ ಮಾಡಿ, without permission, without following regulations, without following rules ಯಾರು ಯಾವುದೇ ಚಟುವಟಿಕೆ ಮಾಡಲಿಕ್ಕೆ ಅವಕಾಶ ನಾವು ಕಲ್ಪಿಸ್ಕೊಡಲ್ಲ.
Smriti Bhavan ಅಂದ್ರೆ 1986ರ ಸೀಮಾ ಲಡಾಯಿ ಗಡಿ ಚಳವಳಿ ಕಾಲಕ್ಕೆ ದೊಡ್ಡ ಪ್ರಮಾಣದ ಹಿಂಸಾಚಾರ ನಡೀತು. ಮಹಾರಾಷ್ಟ್ರದಿಂದ ಸಾವಿರಾರು ಶಿವಸೈನಿಕರು ಬಂದರು. ಬೆಳಗಾವಿ ತುಂಬ ಕನ್ನಡ ಶಾಲೆ ಪತ್ರಿಕಾಲಯದಲ್ಲಿ ಬೆಂಕಿ ಹಚ್ಚಿದರು, ಪೊಲೀಸನ್ನು ಸುಡು ಪ್ರಯತ್ನ ಮಾಡಿದರು. ಅವಾಗ ಬೆಳಗಾವಿಗೆ ನೀರು ಪೂರೈಸುವಂಥ ಕೊಳವೆಗಳನ್ನು ಒಡೆದ್ರು, ಅದರ ವಿಷಪ್ರಾಶನ ಮಾಡುವಂಥ ಕೆಲಸಗಳಿಗೆ ಕೈ ಹಾಕಿದರು. ಈ ಸಂದರ್ಭದಲ್ಲಿ ಹಿಂಡಲಗ ಪಂಪಿಂಗ್ ಸ್ಟೇಷನ್ ಬೆಂಕಿ ಹಚ್ಚಿ ಅವ್ರು ಸುಟ್ಟರು. ಸುಡು ಕಾಲಕ್ಕನ ಅಂದಿನ SP ಆಗಿದ್ದಂಥ ಕೆ ನಾರಾಯಣ ಸಾಹೇಬರು ಆ ಗೋಳಿಬಾರ್ ಮಾಡಿದಾಗ, ಗೋಳಿಬಾರಕ್ಕೆ ಆದೇಶ ಮಾಡಿದಾಗ 9 ಮಂದಿ ಸತ್ತರು. ಅವರು ಹುತಾತ್ಮರು ಅಂತ ಇವರು ಬಿಂಬಿಸಲಿಕ್ಕೆ ಪ್ರತಿ ವರ್ಷ ಪ್ರಯತ್ನ ಮಾಡ್ತಾರೆ MES ಅವರು. ಅವ್ರು ಹುತಾತ್ಮರು ಹುತಾತ್ಮರು ಅಂತೇಳಿ 86ರಿಂದ ನಡೆದೈತಿದು. ಕಡೆಗೆ ಅವರು ಪ್ರತಿ ವರ್ಷ ಪೂಜೆ ಮಾಡ್ಕೋತಾರೋ ಮಾಡ್ಕೋವಲ್ ಬಿಡೋದು ನಾವು ಅಂದೇವಿ. ಯಾಕಂದ್ರೆ ಅದನ್ನು ಹುತಾತ್ಮ ಅಂತ ಬಿಂಬಿಸೋ ಪ್ರಯತ್ನ ಪ್ರತಿ ವರ್ಷ ಮರಾಠಿ ಪತ್ರಿಕೆಗಳು ಹಾಗೂ MES ನಾಯಕರು ಮಾಡ್ತಾ ಬಂದಿದ್ದರು. ಈಗ ಅವರು ಒಂದು ಏನು ಕೈ ಹಾಕಿರು ಅಂದ್ರೆ ಅಲ್ಲೊಂದು smriti bhavan ಕಟ್ಟೋದು, ಕಟ್ಟಿ ಅವ ಹಿಂಸಾಚಾರದ ಸತ್ತವ್ರನ್ನೆಲ್ಲ ಫೋಟೋ ಹಾಕೋದು, ಅವರೊಂದು ಸಾಕ್ಷಿ ಚಿತ್ರ ನಿರ್ಮಾಣ ಮಾಡೋದು, ಅದನ್ನು ತೋರಿಸುವಂಥ ಅದನ್ನು ಕರ್ನಾಟಕ ವಿರೋಧಿ, ಬೆಳಗಾವಿ ಜಿಲ್ಲಾಡಳಿತ ವಿರೋಧಿ ಕೇಂದ್ರವನ್ನಾಗಿ ಮಾಡೋದು, ಅದನ್ನು ಅವ್ರು ಮರಾಠಿಗರನ್ನು ಪ್ರಚೋದನೆ ಮಾಡಿ ತಮ್ಮ ಗಡಿ ವಿವಾದವನ್ನು ಜೀವಂತ ಇಡೋ ಪ್ರಯತ್ನ ಅವ್ರು ಮಾಡ್ತಾಯಿದ್ದಾರೆ. ಇದನ್ನು ನಾವು ಕನ್ನಡಪರ ಸಂಘಟನೆಗಳು ತೀವ್ರವಾಗಿ ವಿರೋಧ ಮಾಡಿದ್ದೀವಿ. ವಿರೋಧ ಮಾಡಿದ್ದು ಮಾಧ್ಯಮಗಳಲ್ಲಿ, ಇಲೆಕ್ಟ್ರಾನಿಕ್ ಮಾಧ್ಯಮ, ಮುದ್ರಣ ಮಾಧ್ಯಮ ಅನೇಕರು ವರದಿಗಾರರು ವರದಿ ಮಾಡಿದರು. ಇವತ್ತು ನಾವು ಬೆಳಗಾವಿ ಜಿಲ್ಲಾಧಿಕಾರಿಗಳನ್ನು ಭೇಟಿಯಾದ್ವಿ. ಮೊಹಮ್ಮದ್ ರೋಷನ್ ಅವರಿಗೆ ಮನವಿ ಕೊಟ್ಟಿವಿ. ಯಾವುದೇ ಪರಿಸ್ಥಿತಿಯಲ್ಲಿ ಅಲ್ಲಿ ಆ ಕನ್ನಡದ ನೆಲದಲ್ಲಿ ಇದಾಗಬಾರ್ದು, ಪ್ರತಿಭವನ ಆಗಬಾರ್ದು. ಅದಾದ್ರೆ ಕರ್ನಾಟಕಕ್ಕೆ ಅಥವಾ ಜಿಲ್ಲಾಡಳಿತಕ್ಕೆ ಮಗ್ಗಲು ಮುಳ್ಳಾಕತ್ತಂತ ಹೇಳಿದ್ವಿ.
ಇನ್ನಾದರೂ ರಾಜ್ಯ ಸರ್ಕಾರ ಎಚ್ಚೆತ್ತುಕು ಏನು ಗಡಿ ಉಸ್ತುವಾರಿ ಸಚಿವರು ನೇಮಕ ಮಾಡಬೇಕು. ಗಡಿ ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅದನ್ನ ಸೂಕ್ಷ್ಮವಾಗಿ ಗಮನಿಸುವ ಕೆಲಸ ಆಗ್ಬೇಕು. ಯಾಕಂದ್ರೆ ಇತ್ತೀಚೆಗೆ ಮಹಾರಾಷ್ಟ್ರ ಸರ್ಕಾರ ಅಲ್ಲಿನ ಗಡಿ ಭಾಗದಲ್ಲಿ ಏನು ಅಧಿಕಾರಿಗಳ ನೇಮಕ ಮಾಡಿತ್ತು. ಅದರಲ್ಲೂ ಕೂಡ ಬೆಳಗಾವಿ ಏನು ಗಡಿ ಭಾಗದ ಅಂದ್ರೆ ಮರಾಠಿ ಪ್ರದೇಶದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಏನು ಉಚಿತವಾಗಿ ಮತ್ತು ತರಬೇತಿಯನ್ನು ಕೊಡುವ ಕೆಲಸ ಮಾಡಿತ್ತು. ಜೊತೆಗೇನು ಅಂತಂದ್ರೆ ಅಲ್ಲಿನ ನೇಮಕಾತಿಯಲ್ಲೂ ಕೂಡ ಮೀಸಲಾತಿ ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿತ್ತು. ಈಗ ಶಿವಾಜಿ ಯೂನಿವರ್ಸಿಟಿ ಬೆಳಗಾವಿ ವಿದ್ಯಾರ್ಥಿಗಳಿಗಾಗಿ, ಅದರಲ್ಲೂ ಗಡಿ ಭಾಗದ ವಿವಾದಿತ ಗ್ರಾಮಗಳ ವಿದ್ಯಾರ್ಥಿಗಳಿಗಾಗಿ ಏನು ಈಗ ಒಂದು ಆಫರ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಭಾಗದ ವಿದ್ಯಾರ್ಥಿಗಳಿಗೆ ಶುಲ್ಕ ಮತ್ತು ವಸತಿಯನ್ನ ಉಚಿತವಾಗಿ ಕೊಡುವ ಒಂದು ಭರವಸೆ ಕೊಟ್ಟಿದೆ. ಒಟ್ಟು ಗಡಿ ವಿಚಾರವಾಗಿ MES ಮತ್ತು ಮಹಾರಾಷ್ಟ್ರ ಪದೇ ಪದೇ ಈ ರೀತಿ ಖ್ಯಾತಿಯನ್ನ ತೆಗಿತಾ ಇದೆ. ಇದಕ್ಕೆ ತಕ್ಕ ಉತ್ತರವನ್ನ ರಾಜ್ಯ ಸರ್ಕಾರ ಸದ್ಯ ಕೊಡಬೇಕಿದೆ. ಬೆಳಗಾವಿಯಲ್ಲಿ ತಲೆ ಎತ್ತಬೇಕಿದ್ದ ಸ್ಮೃತಿ ಭವನಕ್ಕೆ ಸದ್ಯ ಏನು ಬೆಳಗಾವಿ ಜಿಲ್ಲಾಡಳಿತ ನೋಟಿಸ್ ಕೊಡುವ ಮೂಲಕ ಅದಕ್ಕೆ ಕೊಕ್ಕೆಯನ್ನು ಹಾಕಿದೆ. ಇದನ್ನು ಯಾವುದೇ ಕಾರಣಕ್ಕೆ ನಿರ್ಮಾಣಕ್ಕೆ ಬಿಡಬಾರ್ದು ಅಂತಕ್ಕಂಥದ್ದು ಬೆಳಗಾವಿ ಕನ್ನಡ ಪರ ಹೋರಾಟಗಾರರ ಬೇಡಿಕೆಯಾಗಿದೆ.